ಚಾರು ಮತ್ತೆ ರಾಮಾಚಾರಿ ಶೂಟಿಂಗ್ ಟೈಮಲ್ಲಿ ಎಷ್ಟು ಅದ್ಭುತವಾದಂಥ ಸುಂದರ ಕ್ಷಣವನ್ನ ಕಳೀತಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಚಾರು ರಾಮಾಚಾರಿ ಇಷ್ಟ, ಅವರ ಒಂದು ನಟನೆ ಇಷ್ಟ. ಮೌನ ಅಂತ ಅವರ ನಿಜವಾದ ಹೆಸರು, ಋತ್ವಿಕ್ ಅಂತ ಅವರ ನಿಜವಾದ ಹೆಸರು. ಎಷ್ಟು ಚೆನ್ನಾಗಿ ಅಭಿನಯ ಮಾಡ್ತಿದಾರಲ್ವ, ಇವರ ಒಂದು ನಟನೆಗೆ ಕಂಪ್ಲೀಟಾಗಿ ಎಲ್ಲರೂ ಕೂಡ ಫಿದಾಗಿರ್ತಾರೆ. ಪ್ರತಿಯೊಬ್ಬರು ಕೂಡ ನೋಡಿ ಎಂಜಾಯ್ ಮಾಡುವಂಥ ಅದ್ಭುತವಾದಂಥ ಸೀರಿಯಲ್ ಅದುವೇ ರಾಮಾಚಾರಿ. ಸೊ ಅದಕ್ಕೆ ವಿಭಿನ್ನವಾದಂಥ ಟ್ವಿಸ್ಟ್ಗಳ ಮೂಲಕ ಬರ್ತಿದೆ. ಜನರಂತೂ ದಿನನಿತ್ಯ ಇಷ್ಟಪಟ್ಟು ಸಹ ನೋಡ್ತಾ ಇದ್ದಾರೆ, ಅದರಲ್ಲಂತೂ ಡೌಟೇ ಇಲ್ಲ. ನಿಮಗೂ ಕೂಡ ರಾಮಾಚಾರಿ ಮತ್ತು ಚಾರು ಇಷ್ಟನೇ, ನೀವು ಕೂಡ ಪ್ರತಿದಿನ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಪ್ರತಿಯೊಬ್ಬರು ಕೂಡ ರಾಮಾಚಾರಿನ ಇಷ್ಟಪಡುವುದಾದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಶೂಟಿಂಗ್ ಟೈಮಲ್ಲಂತೂ ತುಂಬಾ ಎಂಜಾಯ್ ಮಾಡ್ತಾರೆ, ತುಂಬಾ ಖುಷಿಯಿಂದ ನಟನೆ ಮಾಡ್ತಾರೆ. ಇಬ್ಬರು ಕೂಡ ಒಟ್ಟಿಗೆ ಶೂಟಿಂಗ್ ಸೆಟ್ಗೆ ಬರ್ತಾರೆ. ಬೆಳಗ್ಗೆಯಿಂದ ಸಂಜೆ ತನಕ ಶೂಟಿಂಗ್ ಕೂಡ ನಡೆಯುತ್ತೆ. ಸದ್ಯಕ್ಕೆ ರಾಮಾಚಾರಿ ಒಂದು ಸ್ಟೋರಿ ಗೊತ್ತಿದೆ ಅಲ್ವಾ, ಹಾಗೆ ಮಲ್ಕೊಂಡಿದ್ದಾನೆ, ಅದು ಆಶ್ರಮದಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಚಾರು ಕೂಡ ಕಾವಲು ಕಾಯ್ತಿದ್ದಾಳೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ದಾಳೆ. ಈ ರೀತಿಯ ಒಂದು ಸ್ಟೋರಿ ಕೂಡ ಬರ್ತಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನಡೆಸ್ತಾರೆ. ಬೇರೆ ಬೇರೆ ಕಲಾವಿದರಿದ್ದಾರೆ, ಅವರು ಕೂಡ ತುಂಬಾ ಚೆನ್ನಾಗಿ ಅಭಿನಯ ಮಾಡ್ತಿದ್ದಾರೆ. ಈ ಒಂದು ಧಾರಾವಾಹಿಯ ಮೂಲಕ ಒಳ್ಳೆ ಹೆಸರು ಕೂಡ ಸಿಕ್ಕಿದೆ ಚಾರು ಮತ್ತು ರಾಮಾಚಾರಿಗೆ. ಮೊದಲ ಧಾರಾವಾಹಿ ಇದಾಗಿರುತ್ತೆ ರಾಮಾಚಾರಿ ಅವರದ್ದು. ಸಖತ್ತಾಗಿ ನಡೆಸ್ತಾರೆ. ಅವರು ರಂಗಭೂಮಿ ಕಲಾವಿದರಾಗಿದ್ದಾರೆ. ಮಂಡ್ಯ ರಮೇಶ್ ಅವರ ಶಿಷ್ಯ ಕೂಡ ಹೌದು. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ಬಹಳಷ್ಟು ಶ್ರಮಿಸಿ ನಟಿಸುತ್ತಾರೆ, ತುಂಬಾನೇ ಕಷ್ಟಪಡ್ತಿದ್ದಾರೆ. ಒಂದೊಳ್ಳೆ ಪ್ರತಿಫಲ ಕೂಡ ಸಿಕ್ಕಿದೆ. ಟಿ ಆರ್ ಪಿಯಲ್ಲೂ ಸಹ ಮುಂಚೂಣಿಯಲ್ಲಿದೆ, ಸಾಕಷ್ಟು ಅವಾರ್ಡ್ಗಳು ಕೂಡ ಸಿಕ್ಕಿದೆ. ಅದಕ್ಕಿಂತ ಇನ್ನೇನು ಬೇಕು ನೀವೇ ಹೇಳಿ. ಪ್ರತಿಯೊಬ್ಬರು ಕೂಡ ಖುಷಿ ಪಡೋದು ಗ್ಯಾರಂಟಿ. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ.